ರವಿ ಪೂಜಾರಿ ನನ್ನ ಬೆಸ್ಟ್ ಫ್ರೆಂಡು, ಒಟ್ಟಿಗೆ ನಾವೆಲ್ಲ ಕೆಲಸ ಮಾಡ್ಕೊಂಡು ಇದ್ವಿ.
ಹ್ಮ್.
ಟೋಟಲಿ ಸೌಜನ್ಯ ಕೇಸಲ್ಲಿ ಅವನಿಗೆ ಎಲ್ಲ ಡೀಟೇಲು ಗೊತ್ತಿದೆ. ಅವ್ನಿಗೆ ಏನು ನಡೆದಿದೆ, ಏನು ಏನಾಯಿತು, ಹೇಗೆ ಎಲ್ಲ ಪ್ರತಿಯೊಂದು ಎ ಟು ಜೆಡ್ ಅವನಿಗೆ ಗೊತ್ತಿದೆ, ಪಕ್ಕಾ ಗೊತ್ತಿದೆ.
ನಿಮ್ ಮುಂದೆ ಹೇಳಿದ್ನಾ?
ಹೇಳ್ಕೊಳ್ತಾ ಇದ್ದ ಹೇಳ್ಕೊಳ್ತಾ ಇದ್ದ ಹಾಗೆ ಜಾಸ್ತಿ ನಾನು ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ, ಅವನು ಹೇಳ್ತಾ ಇದ್ದ.
ಹ್ಮ್. ಹ್ಮ್.
ಬಟ್ ಮರುದಿವಸ ನಾವು ಸಾಯುವಾಗಲೇ ನಮಗೆ ಕನ್ಫರ್ಮ್ ಆಯಿತು, ಇವನು ಈ ಥರ ಕೊಂದಾಕಿದ್ರಲ್ಲ ಅಂತ ಭಯ ಬಂತು.
ಹ್ಮ್.
ಯಾಕಂದರೆ ಅವನು ಸತ್ತೋದ್ನಲ್ಲ, ಆಫೀಸ್ ಒಳಗೆ ಆ ಅವ್ರ ಮನೇಲಿ ಸತ್ತರೆ ಬೇರೆ, ಇಲ್ಲ ಊರೊಳಗೆ ಸತ್ತರೆ ಬೇರೆ, ಆಫೀಸು ಒಳಗೇನೆ ಸಾಯಿಸ್ಬಿಟ್ರು.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಕರೆಸಿ ಇಪ್ಪತ್ತೈದು ಸಾವಿರ ದುಡ್ಡು ಕೊಟ್ಟಿದ್ರಂತೆ, ಸಣ್ಣ ದನಿಗಳು ಕೊಟ್ಟದ್ದು ಅಂತೇಳಿ ಅವನೇ ಹೇಳ್ದ. ಇಪ್ಪತ್ತೈದು ಸಾವಿರ ಅಮೌಂಟ್ ಕೊಟ್ಟಿದ್ದಾರೆ. ಆನೆ ಮಾವುತ ಅದೇ ಸೌಜನ್ಯನ ಕೊಲೆ ಆಗಿದೆ, ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿ ಬಿಸಾಡಿದ್ದಾರೆ ತಂದು.
ಹಾ, ಹೌದು. ಅಲ್ಲ, ಕೊಲೆ ಮಾಡಿದಾರೆ ಅಂತ ಗೊತ್ತು, ಎಲ್ಲರಿಗೂ ಗೊತ್ತು ಕೊಲೆ ಅತ್ಯಾಚಾರ ಆಗಿದೆ ಅಂತ.
ಹೌದು ಹೌದು,
ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಏನಾದ್ರು ನಿಮಗೆ ಗೊತ್ತಾ ಮಾಹಿತಿ?
ಎಲ್ಲ ದೊಡ್ಡವರೇ ಮಾಡಿರೋದು.
ಓಕೆ. ಆನೆ ಮಾವುತ
ಸೌಜನ್ಯ ಪ್ರಕರಣಗಳನ್ನ ಖುದ್ದಾಗಿ ನಾನು ನೋಡಿದ್ದೇನೆ, ಖುದ್ದಾಗಿ ನೋಡಿದ್ದೇನೆ. ಅವು ರವಿ ಪೂಜಾರಿ ಅಂತ ಇದ್ದ, ಅವರು ರೇಪ್ ಮಾಡುವಾಗ ಅವನು ನೋಡಿದ್ದಾನೆ, ಅವನನ್ನು ಕೊಲೆ ಮಾಡಿಬಿಟ್ರು. ಅವ ಕೊಲೆ ಆಗ ಸಾಯುವ ಮುಂಚೆ ನಮ್ಮ ಹತ್ರ ಹೇಳಿದ್ದಾನೆ ಅವನು.
ರವಿ ಪೂಜಾರಿ ಆ, ನಿಮ್ಮ ಹತ್ರ ಏನ್ ಹೇಳಿದ್ದ? ರವಿ ಪೂಜಾರಿ ಆ, ಆ ಸೌಜನ್ಯ ಕೇಸ್ನಲ್ಲಿ ಒಬ್ಬ ವಿಟ್ನೆಸ್ ಕೂಡ ಹೌದು.
ಹೌದು, ಅವನು ಚಿಕ್ಕದನಿಗಳು ರೇಪ್ ಮಾಡಿ ಅವ್ರ ಮಗ ಅವರೆಲ್ಲ ರೇಪ್ ಮಾಡಿ ಹಾಕಿದ್ದಾರೆ, ನಿನ್ಗೆ ವಿಷಯ ಗೊತ್ತಿಲ್ಲ ಮಾರ್ರೆ ಅಂತ ಹೇಳಿ ಅವ್ನು ಹೇಳ್ಬಿಟ್ಟು ಸತ್ತೋದ.
ಹಾ, ಆತರ ಹೇಳ್ತಾ ಇದ್ದ, ಅದು ಅವ್ರ ಕಿವಿಗ್ ಬಿತ್ತು, ಅದಕ್ಕೆ.
ಅವನಿಗೆ ಕರೆದು ಇಪ್ಪತ್ತು ಸಾವಿರ ದುಡ್ಡೆಲ್ಲ ಕೊಟ್ರಂತೆ. ದುಡ್ಡೆಲ್ಲ ತಗೊಂಡು ಅವನು ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದ ಹುಡುಗ, ಹಾಗೆ ಇರ್ಬೇಕಾದ್ರೆ ಅವನನ್ನು ಆಫೀಸಲ್ಲೇ ಕೊಂದ್ಬಿಟ್ರು.
ಓಕೆ ಓಕೆ ನಿಮ್ಗೆ ಆ, ಇದೆಲ್ಲ ಬಿಟ್ಬಿಟ್ಟು ಇದೆಲ್ಲ ಬಿಟ್ಬಿಟ್ಟು ಆ, ನೀವು ಯಾರ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಲ್ಲ, ದೊಡ್ಡವರು ಚಿಕ್ಕವರು, ಅವ್ರ ಮೇಲೆ ಏನಾದ್ರು ಬೇರೆ ಏನಾದ್ರು ವೈಯಕ್ತಿಕ ದ್ವೇಷ ಆ ಥರದ್ದು ಏನಾದ್ರು ಇದೆಯಾ?
ಹ್ಮ್ ವೈಯಕ್ತಿಕ ದೇಶ ಏನೂ ಇಲ್ಲ. ನಾವು
ನಿಮ್ಗೇನಾದ್ರು ಯಾವತ್ತಾರು ಬೈದಿದ್ದು ಹೊಡೆದಿದ್ದು ನಿಮ್ಗೆ ಏನಾದ್ರು ಹಿಂಸೆ ಕೊಟ್ಟಿದ್ದೇನಿದೆ?
ಇಲ್ಲ ಇಲ್ಲ, ಆ ಥರದ್ದು ಏನಿಲ್ಲ.
ಯಾವ್ದು ಇಲ್ಲ.
ಯಾವ
ನೀವು ಯಾವ ದ್ವೇಷ ಇಲ್ಲ, ಬಟ್ ನಿಮ್ಗೆ ಏನ್ ಕಾಣಿಸ್ತೋ ಅದು ಹೇಳ್ತಾ ಇದ್ದೀರ.
ಅದನ್ನ ಹೇಳ್ತಾ ಇದ್ದೇನೆ. ನಮ್ಮನ್ನ ಈ ಸೌಜನ್ಯ ಕೇಸ್ ಆದ್ಮೇಲೆ ಊರ್ ಬಿಟ್ಟು ಕಳಿಸ್ಬಿಟ್ರು ಅಷ್ಟೇ, ನಾವು ಹೊರಟೋದ್ವಿ.
ಸೌಜನ್ಯ ಕೇಸ್ ಆದ್ಮೇಲೆ ನಿಮ್ಮನ್ನ ಊರ್ ಬಿಟ್ಟು ಕಳ್ಸಿದ್ರು, ಯಾಕೆ ಕಳ್ಸಿದ್ರು ಅಂತ?
ಅದೇ ಸೌಜನ್ಯನ ಕೇಸ್ ಬಗ್ಗೆ ಎಲ್ಲಾದ್ರೂ ಹೊರಗಡೆ ಹೇಳ್ಬಿಡ್ತಾರೆ ಅಂತ ಹೇಳಿ ಓಡಿಸ್ಬಿಟ್ರು.
ಒಂದ್ ನಿಮಗೆ ವಿಷಯಗಳು ಗೊತ್ತಿತ್ತು ಸೌಜನ್ಯ ಕೇಸ್. ಈಗ ನಾಳೆ ಸೌಜನ್ಯ ಕೇಸ್ ರಿಓಪನ್ ಆದ್ರೆ ನೀವು ಹೋಗಿ ಸಾಕ್ಷಿ ಹೇಳೋದಕ್ಕೆ ಸಾ- ಸಿದ್ಧ ಇದ್ದೀರಾ?
ಸಿದ್ಧ ಇದ್ದೇನೆ ನಾ. ಕೋರ್ಟಲ್ಲಿ ಕೇಳಿದ್ರೆ ಅಲ್ಲಿ ಬಂದು ಹೇಳ್ತೇನೆ, ಸತ್ಯ ಹೇಳ್ತೇನೆ.
ಓಕೆ ಓಕೆ ಸೊ ಈ ತರ ಸತ್ಯ ಹೇಳ್ಬೋದು ಅನ್ನೋ ಕಾರಣಕ್ಕಾಗಿ ನಿಮ್ಮನ್ನು ಊರ್ ಬಿಟ್ಟು ಓಡಿಸಿದ್ರು.
ಓಡಿಸ್ಬಿಟ್ರು. ನನ್ಗೆ ಏನೋ ಪಿ ಎಫ್ ಮೂಲ ವೇತನ ಅಂತಾರೆ, ಒಂದು ಮೂರುವರೆ ಲಕ್ಷ ದುಡ್ಡು ಕೊಡ್ಬೇಕಿತ್ತು, ಬರೀ ಐವತ್ತು ಸಾವಿರ ಕೊಟ್ಟು ಓಡಿಸ್ಬಿಟ್ರು ನಮ್ಮನ್ನು.
ಈಗ ಸೌಜನ್ಯ ಪ್ರಕರಣದ್ದು ಮಾತಾಡ್ತಾ ಇದ್ವಿ ನಾವು. ಈ ಸೌಜನ್ಯ ಡೆಡ್ ಬಾಡಿ ಸಿಕ್ಕಿದ್ದು ಮಣ್ಣ ಸಂಕದಲ್ಲಿ. ಆಕೆ ಸ್ಕೂಲಿಂದ ಬರ್ಬೇಕಾದ್ರೆ ಆ- ಆ- ಆ ಜಾಗದಲ್ಲಿ ಎತ್ತಾಕೊಂಡೋದು, ಅಲ್ಲಿ ಹೆಣ ಹೆಣ ಸಿಕ್ತು. ಆ ಆ ಜಾಗದಲ್ಲಿ ನಿಮ್ಗೆ ಅಲ್ಲೂ ಕೂಡ ನಿಮ್ಗೆ ಯಾವ್ದಾದ್ರು ಹೆಣಗಳು ಸಿಕ್ಕಿತ್ತಾ, ಅಥವಾ ಆ ಜಾಗದಲ್ಲಿ ಏನಾದ್ರು ನೀವು ಮಣ್ಣ ಆ, ಆ, ಈ ತರ ಆ, ಹೆಣಗಳನ್ನ ಹೂತಿದ್ದೇನಾದ್ರು ಇದೆಯಾ?
ಸೌಜನ್ಯನ ಸತ್ತ ಜಾಗದಲ್ಲಿ ತುಂಬಾ ಹೆಣಗಳನ್ನ ಮಣ್ಣು ಮಾಡಿದ್ವಿ ಅಲ್ಲೇ.
ಅಲ್ಲೇ ಮಾಡಿದ್ರ?
ಅಲ್ಲೇ ತುಂಬಾ ಹೆಣಗಳನ್ನ ಕಾಲುವೆ ಬದಿಯಲ್ಲಿ ತುಂಬಾ ಮಾಡಿದ್ವಿ.
ಹ್ಮ್.
ಹ್ಮ್.
ಆಮೇಲೆ ಇನ್ನೊಂದು ಕೊನೆಯದಾಗಿ ಒಂದು ಪ್ರಶ್ನೆ ಕೇಳೋದು, ಈ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ಬೋದು, ಈ ಗಂಡಸರು ಶವಗಳು ಬೀಳ್ತಿತ್ತಲ್ಲ, ಯಾವ ಕಾರಣಕ್ಕೆ ಅಂತ ಅನ್ಸುತ್ತೆ ನಿಮ್ಗೆ?
ಅದನ್ನು ಏನೋ ಒಂದು ಮಾಡಿದ್ದಾರೆ, ಅದು ಒಟ್ಟಿಗೆ ಕರ್ಕೊಂಡು ಬಂದು ಕೊಂದಿರ್ಬೋದು.
ಓಕೆ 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 ಆತರ
ಭಿಕ್ಷುಕರೆಲ್ಲ ಕೊಂದಿದ್ದಾರೆ. ಭಿಕ್ಷುಕರು ಬರ್ತಾ ಇದ್ರು, ಭಿಕ್ಷುಕರನ್ನೆಲ್ಲ ಕೊಂದಾಕ್ಬಿಟ್ರು. ಒರೇ ಒಂದು ಭಿಕ್ಷುಕ ಇಲ್ಲದಂಗೆ ಕೊಂದಾಕ್ಬಿಟ್ರು.
ಭಿಕ್ಷುಕರ ಮೇಲೆ ಏನ್ ಸಿಟ್ಟು ಅವ್ರಿಗೆ?
ಉಂಡಿಗೆ ಕಾಸು ಬೀಳಲ್ಲ ಅಂತ
ಓ, ಅವ್ರಿಗೆ ದುಡ್ಡು ಹಾಕ್ಬಿಡ್ತಾರೆ, ಹುಂಡಿ ಕಾಸು ಬೀಳಲ್ಲ ಅಂತೇಳಿ. ಆ ಕಾರಣಕ್ಕಾಗಿ ಭಿಕ್ಷುಕನು ಸಾಯಿಸ್ಬಿಡೋದು.
ಸಾಯಿಸ್ಬಿಟ್ರು.
ಆಮೇಲೆ ಇದು ಸಾಯಿಸುವಂತ ಕೆಲಸ ಮಾಡ್ತಾ ಇದ್ದಿದ್ದು ಒಂದ್ ಗ್ಯಾಂಗ್ ಏನಾರು ಇತ್ತ ಇಲ್ಲಿ? ಆತರ ಏನಾರು ಇತ್ತ?
ಇತ್ತು ಇತ್ತು ಅವ್ರದೇ ರೂಮ್ ಆ ತರ ಜನಗಳು ಸಿ- ಸಿಬ್ಬಂದಿ ವರ್ಗದವ್ರೆ ಅವರೇ ಇದ್ದಾರೆ, ಸಾಯಿಸ್ಲಿಕ್ಕೆ ಅಂತಲೇ ಇದ್ದಾರೆ.
ಇದು ಸತ್ಯ ಸತ್ಯ ಸತ್ಯವೇ. ಜಯ ಮಾತ್ರ ಖಂಡಿತ. ಯಾರು ಬರ್ಲಿ ಯಾರು ಹೋಗ್ಲಿ.
ಹದಿಮೂರು ವರ್ಷಗಳಿಂದ ಸೌಜನ್ಯ ಹೋರಾಟ ಕರ್ನಾಟಕ, ಹತ್ತಿರದ ಮಹಾರಾಷ್ಟ್ರ, ಕೇರಳ ನಿರಂತರವಾಗಿ ನಡೆದಂತೂ ಎಲ್ಲರಿಗೂ ಗೊತ್ತಿದ್ದ ವಿಚಾರ. ಈ ವಿಚಾರದಲ್ಲಿ ಒಂದೇ ಕೂಗು, ಕೊಂದವರು ಯಾರು? ಈಗ ಸಾರ್ವಜನಿಕ ಸಭೆ ಸಮಾರಂಭಗಳ ಮೂಲಕ ಹದಿಮೂರು ವರ್ಷಗಳ ನೋವು ಅರ್ಥ ಆದರೂ ಇದರ ಹಿಂದುಗಡೆ ಐವತ್ತು ಅರವತ್ತು ವರ್ಷಗಳಿಂದ ಆ ಜಾಗದಲ್ಲಿ ಹತ್ಯೆ, ಅತ್ಯಾಚಾರ ನಿರಂತರವಾಗಿ ನಡೆದು ನ್ಯಾಯವೇ ಸಿಗದ ರೀತಿಯಲ್ಲಿ ನಡೆದದ್ದು ಎಲ್ಲರಿಗೂ ಗೊತ್ತಿದೆ. ಸರ್ಕಾರವೇ ಒಂದು S I S I T ಅಂತ ಒಂದು ವ್ಯವಸ್ಥೆಯನ್ನು ನ್ಯಾಯ ಕೊಡಬೇಕು, ಕೊಂದವರು ಯಾರು ಅಂತ ಹುಡುಕ್ಲಿಕ್ಕೆ ಕಲಿಸಿದಾಗ ಎಸ್ ಐ ಟಿ ಅಂತ ಜವಾಬ್ದಾರಿ ಇರುವಂಥ ಪೊಲೀಸರು ಇವತ್ತು ಬಹುಶಃ ನ್ಯಾಯದ ನಡೆಯನ್ನು ಯಾಕೆ ಅರ್ಥೈಸಲಿಲ್ಲ ಅಂತ ಕೇಳುವಂಥದ್ದು. ಈ ಈ ಪ್ರಭಾವ ಬೀರಿದಂಥ ಪ್ರಭಾವಿಗಳಿಗಿರ್ಬೋದು, ಇದಕ್ಕೆ ಸಹಕಾರ ಮಾಡಿದಂಥ ರಾಜಕಾರಣಿಗಳಾಗ್ಬೋದು. ನಾವು ನಿಮ್ಮಲ್ಲಿ ಎಲ್ಲರಲ್ಲೂ ಕೇಳುವಂಥದ್ದು, ವೇದವಲ್ಲಿ, ಪದ್ಮಲತಾ, ಆನೆಮಾವುತ, ಸೌಜನ್ಯ, ನೂರಾರು ಅಸಹಜ ಸಾವುಗಳು, ಬೇರೆ ಬೇರೆ ರೀತಿಯ ಮರಣಪಟ್ಟ ಎಲ್ಲವೂ ರೋಗ ರುಜಿನದಿಂದ ಸತ್ತದ್ದಲ್ಲ, ಮಾರಕ ರೋಗದಿಂದ ಸತ್ತದ್ದಲ್ಲ, ಎಲ್ಲವನ್ನೂ ಕೊಂದದ್ದು ಎಲ್ಲರಿಗೆ ಗೊತ್ತಿದೆ. ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದಾರೆ. ಇಂತಹ ಬರ್ಬರವಾದಂತಹ ಒಂದು ಕೃತ್ಯಗಳು ನಡೆದಿದೆ ಎಂದು ಗೊತ್ತಿದ್ದರೂ ಕೂಡ ಈ ಹೋರಾಟದ ದಿಕ್ಕು ತಪ್ಪಿಸಿ ನ್ಯಾಯ ಸಿಗದಾಗೆ ಮಾಡುವಂಥ ಅಧಿಕಾರಿಗಳಿದ್ರೆ, ರಾಜಕಾರಣಿಗಳಿದ್ರೆ, ಜನಪ್ರತಿನಿಧಿಗಳಿದ್ರೆ ಎಲ್ಲರಿಗೂ ಅಲ್ಲಿ ಸಂಭವಿಸಿದಂಥ ಘಟನೆಗಳೇ ನಿಮ್ಮ ಮನೆಯಲ್ಲಿಯೂ ಸಂಭವಿಸಲಿ, ಸಂಭವಿಸಿ ನಿಮಗೆ ಅದರ ತಪ್ಪಿನ ಅರಿವಾಗಲಿ ಅಂತ ಹೇಳುವಂಥದ್ದು. ಯಾವುದೇ ಒಂದು ಹೃದಯವಂತ ಮಾನವೀಯತೆ ಇರುವವನು ಈ ರೀತಿಯಾದಂಥ ತಪ್ಪುಗಳನ್ನು ಮಾಡಬಾರದು ಮಾಡಬಾರದು. ವಿಮರ್ಶೆ ಮಾಡಿಕೊಳ್ಳಿ. ಈಗ ಉದಾಹರಣೆಗೆ ಸಾಮಾನ್ಯವಾಗಿ ಒಂದು ಕಲ್ಲಿನ ಕೋರೆಯಲ್ಲಿ, ಅಂಗಡಿಯಲ್ಲಿ, ಲಾಡ್ಜ್ಗಳಲ್ಲಿ ಯಾವುದೇ ಒಂದು ಮಾರಕಾಸ್ತ್ರ, ಅಕ್ರಮ ಶಸ್ತ್ರಾಸ್ತ್ರಗಳು, ಮರಣಗಳು, ಆತ್ಮಹತ್ಯೆಗಳು, ಕೊಲೆ ಸುಲಿಗೆಗಳು ನಡೆದಾಗಲೂ ಆ ಮಾಲಕನನ್ನು ಕರೆಸಿ ವಿಚಾರಣೆ ಮಾಡುವಂಥ ಒಂದು ನಿಯಮ ಇದೆ. ಆದರೆ ಇಲ್ಲಿ ಆ ಕ್ರಮ ಆಗುವುದಿಲ್ಲ, ಆ ಒಂದು ವಿಚಾರಣೆಯೇ ಆ ಮಾಡು ಆಗುವುದಿಲ್ಲ ಅಂತ ಆದರೆ, ಹಾಗಾದರೆ ಆ ಒಂದು ಅನಾಥ ಶವದ ರೀತಿಯಲ್ಲಿ ಆ ಕಟ್ಟಡಗಳು ಅಕ್ರಮವಾಗಿಯೋ ಅನಾಥವಾಗಿಯೋ ಯಜಮಾನ ಇಲ್ಲದ ರೀತಿಯಲ್ಲಿ ಇರಬಹುದೇ? ನಿಮಗೆ ಸಂಬಂಧಪಟ್ಟಂಥ ವಸತಿ ಗೃಹದಲ್ಲಿ ಈ ರೀತಿಯಾದಂಥ ಹತ್ಯೆಗಳು ಅಲ್ಲ, ಈ ರೀತಿಯಾದಂಥ ಮರಣಗಳು ಸಂಭವಿಸಿದೆ.
ಇದು ಯಾಕೆ ಸಂಭವಿಸಿದೆ ಎಂಬಂಥ ಒಂದು ಸಾಮಾನ್ಯ ಒಂದು ವಿಚಾರಣೆಯೂ ನಡೆಯದೆ ಹೋದರೆ, ಒಂದು ತಪ್ಪು ಮಾಡಿದಂಥ, ಕೊಲೆ ಮಾಡಿದಂಥ ಒಂದು ಆರೋಪಿಯನ್ನ ಅವನ ಮನೆಯಲ್ಲಿ ಕೂತ್ರೆ ಆ ವ್ಯಕ್ತಿಯ ಮೇಲೆಯೂ ಕಾನೂನು ಕ್ರಮ ಜರುಗುವಂಥ ಕಾನೂನಿನ ವ್ಯವಸ್ಥೆ ಇಲ್ಲಿದೆ. ಅಪರಾಧಿಯಷ್ಟೇ ಆತನು ಅಪರಾಧಿ ಅಂತ ಗುರುತಿಸುವಂಥ ವ್ಯವಸ್ಥೆ ಇದೆ. ಪದ್ಮಲತಲಿಂದ ಸೌಜನ್ಯಲವರೆಗೆ ನೂರಾರು ಮರಣಗಳು, ಕೊಲೆ, ಅತ್ಯಾಚಾರಗಳು ನಡೆದರೂ, ವಸತಿ ಗೃಹದಲ್ಲಿ ಈ ರೀತಿಯಾದಂಥ ಆತ್ಮಹತ್ಯೆಗಳು ನಡೆದರೂ ಕೂಡ ಅಪರಾಧಿಗಳು ಸಿಗಲಿಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಮಾಲಕನ ವಿಚಾರಣೆಯೂ ಇಲ್ಲ ಎಂದಾದರೆ ಏನು ಇದರ ಅರ್ಥ ಏನು? ಹಾಗಾದರೆ ಇದು ಎಲ್ಲಕ್ಕೂ ಪ್ರಭಾವ ಬೀರುವಂಥ ವ್ಯಕ್ತಿ ಯಾರು? ಈ ರಾಜಕಾರಣವೇ ಇವತ್ತಿಗೆ ತುಳುನಾಡಿನ ಈ ರೀತಿಯ ಭಯೋತ್ಪಾದನೆಗೆ, ಭಯಕೃತ ವಾತಾವರಣಕ್ಕೆ ಕಾರಣವಾಯಿತಾ? ಆರೋಪಿಗಳನ್ನು, ಅಪರಾಧಿಗಳನ್ನು ರಕ್ಷಣೆ ಮಾಡ್ತಾ ಇದ್ದೀರಂತಾದರೆ ಯಾವ ರಾಜಕಾರಣಿ ಯಾರು ಈ ಒಂದು ನ್ಯಾಯ ಸಿಕ್ಕುವಲ್ಲಿ ಈ ಒಂದು ಅನ್ಯಾಯದ ವಿರುದ್ಧ ದೂರುದಾರರ ಮೇಲೆ ದೌರ್ಜನ್ಯ ಮಾಡಿ ಈ ಹೋರಾಟವನ್ನು ಹತ್ತಿಕ್ಕಲು ನಿಲ್ಲಿಸಿ ಈ ಒಂದು ಕ್ರೂರವಾದ ಭಯೋತ್ಪಾದನಾ ವ್ಯವಸ್ಥೆಗೆ ಸಹಕರಿಸಿದಂಥ ಎಲ್ಲರ ಮನೆಯಲ್ಲೂ ಮುಂದಿನ ದಿನ ತುಳುನಾಡ ಧರ್ಮದೈವಗಳು ಇಂಥದೇ ಒಂದು ಘಟನೆ ನಿಮ್ಮ ಮನೆಯಲ್ಲಿ ಸಂಭವಿಸ್ತದೆ, ಸಂಭವಿಸಿ ಸಂಭವಿತ ಸಂಭವಿಸ್ತದೆ. ಮರಣಪಟ್ಟವರೆಲ್ಲರೂ ಬಡವರಾಗಿದ್ದರಿಂದಲೇ ಈ ಪರಿಸ್ಥಿತಿ ನಿರ್ಮಾಣ ಆಯಿತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆಂಬತ್ಮೂರರ ಸುಪ ಒಂದು ಆಸುಪಾಸಿನಲ್ಲಿ ಇಲ್ಲಿ ಒಂದು ಭೀಕರವಾದ ಎರಡು ದರೋಡೆಕೋರರು ಚಂದ್ರನ್ ಮತ್ತೆ ತಿಮ್ಮ ಎನ್ನುವಂಥ ದರೋಡೆಕೋರರು ಇಲ್ಲಿದ್ದರು. ಆ ದರೋಡೆಕೋರರನ್ನ ಮನೆ ಮನೆಗೆ ಹೋಗಿ ಅವರ ಮಂಡೆ ಹೊಡೆಯುವಂಥದ್ದು, ದರೋಡೆ ಮಾಡುವಂಥದ್ದು, ಕೊಲೆ ಮಾಡುವಂಥದ್ದು, ಮಕ್ಕಳನ್ನು ಕೊಲ್ಲುವಂಥ ಒಂದು ಘಟನೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇತ್ತು. ಆ ಸಮಯದಲ್ಲಿ ಇವತ್ತಿನಾಗೆ ತಂತ್ರಜ್ಞಾನ ಮುಂದುವರಲಿಲ್ಲ, ಮೊಬೈಲ್ಗಳಿಲ್ಲ, ಸಾಮಾಜಿಕ ಜಾಲತಾಣಗಳಿಲ್ಲ. ಆ ಸಮಯದಲ್ಲಿಯೂ ತನ್ನ ಜೀವದ ಹಂಗು ತೊರೆದು ಆ ಚಂದ್ರನ್ ಮತ್ತೆ ತಿಮ್ಮನನ್ನು ಹಿಡಿದು ಗಲ್ಲಿಗೆ ಕೊಡುವಂಥ ಕೆಲಸಗಳನ್ನು ಅಂದಿನ ಪೊಲೀಸರು ಮಾಡಿದರು. ಎಸ್ I ಟಿಯ ಒಳಗೆ ಕಾರ್ಯಾಚರಿಸುವಂಥ ಇಂಥದ್ದೇ ಪೊಲೀಸರು ಇರ್ತಿದ್ರೆ ಇವತ್ತಿನವರೆಗೂ ಆ ಚಂದ್ರನ್ ಮತ್ತೆ ತಿಮ್ಮ ಇವು ಯಾವ ರೀತಿ ಬೆಳೆದು ಏನಾಗಬಹುದಿತ್ತು? ಆ ಚಂದ್ರನ್ ತಿಮ್ಮನ ರೀತಿಯಲ್ಲೇ ಅದಕ್ಕಿಂತಲೂ ಮಿಗಿಲಾದಂಥ, ಅದಕ್ಕಿಂತಲೂ ಕ್ರೂರವಾದಂಥ ಪಾಪಿಯ ಪಾಪಿಗಳಾದ ಈಗ ಇರುವ ಇಲ್ಲಿ ಇರುವಂಥ ಕೊಲ್ಲಿಸುವಂಥ ಚಂದ್ರನ್ ಮತ್ತು ತಿಮ್ಮನಂಥ ರಾಕ್ಷಸರು ಇವತ್ತಿಗೂ ಇದ್ದಾರೆ, ಇವತ್ತಿಗೂ ಇದ್ದಾರೆ. ಇಷ್ಟೆಲ್ಲ ನಿಮಗೆ ವ್ಯವಸ್ಥೆಗಳು ಇದ್ದರೂ, ರಾಜಕಾರಣದ ಬೆಂಬಲ ಇದ್ದರೂ, ಜನಸಾಮಾನ್ಯರ ಸಹಕಾರ ಇದ್ದರೂ ಈ ಪಾಪಿಗಳನ್ನು ಹಿಡಿಯುವಂಥ ಕೆಲಸ ನಿಮ್ಮಿಂದ ಆಗುವುದಿಲ್ಲ. ನೀವು ಈ ರೀತಿಯಾಗಿ ಮಾಡ್ತಿದ್ದೀರ ಅಂತ ಹೇಳಿದರೆ ಇದರ ಅರ್ಥ ಏನು? ಮಂಜುನಾಥನ ಸಾನ್ನಿಧ್ಯದಲ್ಲಿ ಈ ರೀತಿಯಾದಂಥ ಒಂದು ನ್ಯಾಯಕ್ಕೆ ನ್ಯಾಯವೇ ಸಿಗುವುದಿಲ್ಲ ಅಂತಾದರೆ, ಒಬ್ಬ ಧಾರ್ಮಿಕ ವ್ಯಕ್ತಿಯಾಗಿ, ರಾಜ್ಯಸಭಾ ಸದಸ್ಯರಾಗಿ ಈ ಹೋರಾಟದ ಮುಂಚೂಣಿಯಲ್ಲಿ ನೀವಿರಬೇಕು. ನನ್ನ ಕ್ಷೇತ್ರದಲ್ಲಿ ಇಂತಹ ಘಟನೆಗಳು ಸಂಭವಿಸಬಾರದು ಬಾರದು. ಜನರು ನ್ಯಾಯಯುತವಾಗಿ ಬದುಕಬೇಕು. ಈ ಹೋರಾಟವನ್ನು ಏನೋ ಒಂದು ಯಾರೋ ತೇಜೋವಧೆಗೆ ನಿಮ್ಮ ಹೆಸರನ್ನು ಭಂಗ ಮಾಡಲಿಕ್ಕೋಸ್ಕರ ತಯಾರು ಮಾಡಿದಂಥ ವಿಚಾರ ಅಲ್ಲ.
ಈ ಜನಸಾಮಾನ್ಯರಾಗಲಿ, ಎಸ್ ಐ ಟಿ ಅಂತ ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ, ನೀವು ಆಲೋಚನೆ ಮಾಡಿ, ಆ ಜಾಗದಲ್ಲಿ ಮರಣಗಳು ಸಂಭವಿಸಿದೆಯೋ ಇಲ್ಲವೋ, ಅತ್ಯಾಚಾರಗಳು ನಡೆದಿದೆಯೋ ಇಲ್ಲವೋ, ಕೊಲೆ ನಡೆದಿದೆಯೋ ಇಲ್ಲವೋ, ಧಾರ್ಮಿಕ ಅವ್ಯವಹಾರಗಳು ನಡೆದಿದೆಯೋ ಇಲ್ಲವೋ, ಭೂ ಅವ್ಯವಹಾರಗಳು ನಡೆದಿದೆಯೋ ಇಲ್ಲವೋ, ಮುಗ್ಧರ ಮೇಲೆ ದೌರ್ಜನ್ಯ ನಡೆದಿದೆಯೋ ಇಲ್ಲವೋ, ದಲಿತರ ಮೇಲಿನ ದೌರ್ಜನ್ಯ ನಡೆದಿದೆಯೋ ಇಲ್ಲವೋ. ಹಾಗಾದರೆ ಇಷ್ಟೆಲ್ಲ ಮಾಫಿಯಾಗಳು ನಡೆದಾಗ ಆ ಕ್ಷೇತ್ರಕ್ಕೊಂದು ಕಪ್ಪು ಚುಕ್ಕೆ ಬರಬಾರದು. ಅದನ್ನು ಆ ಕಪ್ಪು ಚುಕ್ಕೆಯಿಂದ ಆ ಕ್ಷೇತ್ರದ ಈ ಹೆಸರನ್ನು, ಕಳಂಕವನ್ನು ತೆಗೆಯುವಂಥ ಕೆಲಸಗಳಾಗಬೇಕು. ಅನೇಕ ಜನರು ಇವತ್ತಿಗೂ ಮಹೇಶನ್ನ ಮಾತಾಡ್ತಾರೆ, ಬೈತಾರೆ, ಏನೇನೋ ಕೆಲವೆಲ್ಲ ಮಾತಾಡ್ತಾರೆ. ಹದಿಮೂರು ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡಿಕೊಂಡು ನ್ಯಾಯ ಕೊಡುವಂಥ ಜಾಗದಲ್ಲಿ ಅನ್ಯಾಯಗಳು ನಡೀತಾ ಇದೆ. ದೂರು ಕೊಡ್ದಾರನನ್ನೇ ಆರೋಪಿಯನ್ನಾಗಿ ಮಾಡುತ್ತದೆ. ಬರುವಂಥ ಎಲ್ಲ ಒಂದು ತನಿಖಾ ತಂಡಗಳು ಎಲ್ಲವೂ ಒಂದು ರೀತಿ ನ್ಯಾಯಯುತವಾಗಿ ಹೋಗುವುದಿಲ್ಲ. ಹಾಗಾದರೆ ಕೋಪ ಬರದೆ ಇರಬಹುದೇ? ಯಾರೋ ಒಂದಿಬ್ಬರನ್ನು ರಕ್ಷಣೆ ಮಾಡಲಿಕ್ಕೆ ನೂರಾರು ಕುಟುಂಬಗಳು ಕಣ್ಣೀರಿಡ್ತಾ ಇದೆ. ಆ ಕಣ್ಣೀರಿನ ಕತೆ ನಿಮಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಇಡೀ ಜಗತ್ತಿಗೆ ನ್ಯಾಯ ಕೊಟ್ಟಂಥ ಜಾಗ ತುಳುನಾಡು. ಎಲ್ಲಿಯೂ ನ್ಯಾಯ ಸಿಕ್ಕದೇ ಇದ್ದಾಗ ನ್ಯಾಯಕ್ಕೋಸ್ಕರ ಮೊರೆ ಇಟ್ಟು ನ್ಯಾಯ ಭಿಕ್ಷೆಯನ್ನು ಬೇಡಲಿಕ್ಕೆ ತುಳುನಾಡಿನ ಧರ್ಮ ದೈವಗಳ ಅಂಗಳಕ್ಕೆ ಬಂದದ್ದು. ತುಳುನಾಡಿನ ಧರ್ಮ ಧರ್ಮ ದೈವಗಳ ಅಂಗಣದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಕ್ಕಿದೆ. ತಪ್ಪಿಸಿದಂಥ ಇತಿಹಾಸಗಳಿಲ್ಲ. ನಮ್ಮ ದೈವ ಭಾಷೆಯಲ್ಲೇ ಒಂದು ಮಾತಿದೆ, ಪಾಪು ಬುಡ್ದಿಯರು ಕೈಸಂಗಡೆ ಬೋಪೆ, ಪುನಿ ಬುಡ್ದಿಯರು ಕಂಡೊಡೆ ಬೋಪೆ, ಚೆಂಡಲ್ಲ ಕಂಡೊಲ್ಲ ಏರು ಒಟ್ಟಿಗೆ ದಂಟಿಯೇ ಎಂಕುಲು ತೂವನ್ಬ ದೈವಾದಿನಳು ಬೊಲ್ಲಿ ಕುದುರೆలను ಎಂಕಲ್ದ ಏರಾಯಿನ ನುಗ ಪತ್ತನಗ ಪೆತ್ತಾದು ಚೆಂಬು ಪತ್ತನಗ ಬೋರಿಯ ಎಂಡ ಕಡಲಿಗೆ ಬೋದು ಮೀನ ಎಂಡ್ಲ ಪಕ್ಯಾದ ರಾಯಂಡಲ ನ್ಯಾಯದ ಕಡೆಟ್ಟು ನ್ಯಾಯನೇ ದತ್ತು ಕೊರ್ಪ ಎಂಬ ದೈವಾರಾಧನೆ ದೈವದ ಮಾತಿದೆ. ಆ ಮಾತಿನ ಮೇಲೆ ನಾವು ನಂಬಿಕೆ ಇಡ್ತೇವೆ. ಮುಂದಿನ ದಿನ ಯಾರು ತಪ್ಪು ಮಾಡ್ತೀರಾ ಮಾಡಿ, ಆದರೆ ತುಳುನಾಡ ಧರ್ಮದೈವಗಳಿಗೆ ನಮ್ಮ ಪ್ರಾರ್ಥನೆ ಒಂದೇ. ಯಾರೋ ಒಬ್ಬ ರಾಜಕಾರಣಿ, ಮಂತ್ರಿಗಳು, ಸಂಸದರು ಎಲ್ಲರೂ ಇದಕ್ಕೆ ಪ್ರಭಾವ ಬೀಳ್ತಾ ಇದ್ದಾರೆ. ಮುಗ್ಧ ಜೀವಕ್ಕೆ ನ್ಯಾಯ ಸಿಗ್ತಾ ಇಲ್ಲ. ತುಳುನಾಡ ಧರ್ಮದೈವಗಳೇ, ನಿಮ್ಮ ಮೇಲೆ ನಂಬಿಕೆ ಇದೆ. ನಿಮ್ಮ ಪ್ರಸಾದವನ್ನು ನಾವು ಹಾಕುವುದೇ ಆದರೆ, ನಿಮ್ಮನ್ನು ಬೆಳಿಗೆದ್ದು ನಾವು ಸ್ಮರಿಸುವುದೇ ಹೌದಾದರೆ, ಸ್ವಾಮಿ ದೈವ ಅಂತ ಕರೆಯುವುದೇ ಆದರೆ, ನಮಗೆ ನ್ಯಾಯ ಕೊಡಿ ದೈವಗಳೇ ಅಂತ ಕೇಳುವಂಥದ್ದು, ನ್ಯಾಯ ಕೊಡಿ ಧರ್ಮ ದೈವಗಳೇ ಅಂತ ಕೇಳುವಂಥದ್ದು. ತುಳುನಾಡ ಧರ್ಮದೈವಗಳಲ್ಲಿಯೂ, ಬಂಗಾಡಿಯ ಉಳ್ಳಾಲ್ತಿಯಲ್ಲಿಯೂ, ಆ ಮಣ್ಣಿನ ಅನ್ನಪ್ಪನಲ್ಲಿಯೂ, ಇಡೀ ನನ್ನ ಆರಾಧ್ಯ ದೈವ ಗುಡಚಾಮುಂಡಿಯಲ್ಲೂ ಕೇಳುವಂಥದ್ದಿಷ್ಟೇ, ನಮಗೆ ನ್ಯಾಯ ಕೊಡಿ, ನಮಗೆ ನಮಗೆ ನ್ಯಾಯ ಕೊಡಿ. ಕೊಂದವರು ಯಾರು, ಕೊಂದವರು ಯಾರು ಅಂತ ಬೇಕು. ಯಾವುದೇ ಒಂದು ಅಧಿಕೃತ ಕಟ್ಟಡದಲ್ಲಿ ಮರಣ ಸಂಭವಿಸಿದ್ದೇ ಆದರೆ ಆ ಅದು ಕಟ್ಟಡದ ಮಾಲೀಕನನ್ನಾದರೂ ವಿಚಾರಿಸಿ. ಆಗುಂಬೆ ಚೀರಾಡಿ ಈಗ ಅಂತ ರಕ್ಷಿತಾರಣ್ಯದ ಕಾಡಿದೆ, ಪ್ರಾಣಿಗಳಿದೆ, ಸಾಯುವುದಿಲ್ಲ ಅಲ್ಲಿ.
ಈ ಜಾಗದಲ್ಲೇ ಮಾತ್ರ ಯಾಕೆ ಸಾಯ್ತಾ ಇದೆ ಒಂದು. ಇನ್ನೊಂದು, ಹದಿಮೂರು ವರ್ಷಗಳ ಮಹೇಶ್ ಶೆಟ್ಟಿ ತಿಮರೋಡಿ ನೇತೃತ್ವದ ಹೋರಾಟದ ನಂತರ ಯಾಕೆ ಅಲ್ಲಿ ಸಾಯುವುದಿಲ್ಲ? ನಾವು ಆಯ್ಕೆ ಮಾಡಿ ಕಳಿಸಿದಂಥ ರಾಜಕಾರಣಿಗಳಿಗೂ ನಮ್ಮನ್ನು ರಕ್ ನಮ್ಮನ್ನು ರಕ್ಷಣೆ ಮಾಡುವಂಥ ಸಿದ್ದರಾಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೂ ಅಲ್ಲ, ನಮ್ಮ ಗೃಹ ಸಚಿವರಾದಂಥ ಪರಮೇಶ್ವರರಿಗೂ, ಎಸ್ ಐ ಟಿ ಅಂತ ಅಧಿಕಾರಿಗಳಿಗೂ ಹೇಳುವಂಥದ್ದು, ಆ ಒಂದು ಮನೆಯಲ್ಲಿ ಒಬ್ಬ ವಿ ಮಕ್ಕಳಿಗೆ ವಿದ್ಯೆ ಕೊಡುವಂಥ ಗುರುವಿನ ಸ್ಥಾನ ತುಂಬಿದಂಥ ವೇದವಲ್ಲಿಯನ್ನ ಬಾತ್ರೂಮಿನಲ್ಲಿ ಹಾಕಿ ಬೆಂಕಿ ಕೊಟ್ಟು ಸುಟ್ಟು ಕರಕಲು ಮಾಡಿದ್ದು, ಈ ರೀತಿಯಾಗಿ ಕೊಂದದ್ದು, ಈ ರೀತಿಯಾಗಿ ಸತ್ತದ್ದು, ಇದು ನ್ಯಾಯವೇ ಅಂತ ನಾನು ಎಸ್ ಐ ಟಿ ಹಿರಿಯ ಅಧಿಕಾರಿಗಳಲ್ಲಿಯೂ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿ ಮತ್ತು ಗೃಹ ಸಚಿವರಲ್ಲಿ ಕೇಳುವಂಥದ್ದು, ಹಾಗೂ ಧರ್ಮಾಧಿಕಾರಿ ಅಂತ ಮತ್ತೆ ರಾಜ್ಯಸಭಾ ಸದಸ್ಯರಲ್ಲಿ ಕೇಳುವಂಥದ್ದು, ಇದು ನ್ಯಾಯವೇ? ಐವತ್ತ ಮೂರು ದಿನಗಳವರೆಗೆ ಗೃಹ ಬಂಧನದಲ್ಲಿಟ್ಟು ಅತ್ಯಾಚಾರ ಮಾಡಿ ಐವತ್ನಾಲ್ಕನೇ ದಿನ ನದಿಯಲ್ಲಿ ಬಿಸಾಡಿ ಹೆಣವನ್ನು ಕೊಟ್ಟು ತಂದೆಯೇ ಮಗಳನ್ನು ಕೊಂದ, ಗಂಡನೇ ಹೆಂಡತಿಯನ್ನು ಕೊಂದ ಐವತ್ತ ಮೂರು ದಿನಗಳ ಚಿತ್ರಹಿಂಸೆ ಯಾವ ರೀತಿ ಇರಬಹುದಂತ ಗೃಹ ಸಚಿವರು, ಮುಖ್ಯಮಂತ್ರಿ, ಧರ್ಮಾಧಿಕಾರಿ, ಎಸ್ ಐ ಟಿ ಹಿರಿಯ ಅಧಿಕಾರಿಗಳು ಆ ಒಂದು ಶಾಲೆಗೆ ಹೋಗುವಂಥ ಮಗುವಿನ ಐವತ್ತ ಮೂರು ದಿನಗಳ ನಿರಂತರ ಅತ್ಯಾಚಾರ ಯಾವ ರೀತಿ ಇರಬಹುದು ಅಂತ ನೀವೊಮ್ಮೆ ಊಹಿಸಿಕೊಳ್ಳಿ ಅಧಿಕಾರಿಗಳೇ. ಮನೆಯಲ್ಲೇ ಆನೆ ಸಾಕಿದಂಥ, ರುಬ್ಬು ಕಲ್ಲಿನಿಂದ ಹಾಕಿ ಆನೆ ಸಾಕಿದ ದೇವರಿಗೆ ಸಮಾದಂಥ ವ್ಯಕ್ತಿಗಳು, ಕೃತಜ್ಞತೆ ಬೇಕು ಆ ಮನೆಯಲ್ಲಿ ಮನೆಯಲ್ಲಿದ್ದವರು. ರುಬ್ಬು ಕಲ್ಲಿನಿಂದ ಹಾಕಿ ಪ್ರಾಯದವರು, ಅವಿದ್ಯಾವಂತರು, ಪುಟ್ಟ ಗುಡಿಸಲಿನಲ್ಲಿ ಇದ್ದಂತಹ ವ್ಯಕ್ತಿಗಳನ್ನು ರುಬ್ಬು ಕಲ್ಲಿನಿಂದ ಹಾಕಿ ಕೊಂದಂಥ ಒಂದು ರೀತಿ ನಿಮಗೆ ಗೊತ್ತಿರಬಹುದೇ ಎಸ್ ಐ ಟಿ ಅಧಿಕಾರಿಗಳೇ, ಧರ್ಮಾಧಿಕಾರಿಗಳೇ, ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ? ಇದು ನಡೆದದ್ದು ಹೌದೇ ಅಲ್ವೇ? ಇದು ಕಾಲ್ಪನಿಕ, ಇದು ಎರಡೂವರೆ ಗಂಟೆಯ ಸಿನಿಮಾ ಅಲ್ಲ, ಇದು ನಡೆದಂಥ ಸತ್ಯ ಘಟನೆ. ಆ ಕುಟುಂಬದ ಒಂದು ನೋವು ಹೇಗಿರಬಹುದು, ಆ ಸಾಯುವ ಕ್ಷಣಗಳು ಹೇಗಿರಬಹುದು, ಇದನ್ನು ಅರ್ಥೈಸ ಮಾಡಿಕೊಳ್ಳಿ ಧರ್ಮಾಧಿಕಾರಿಗಳಿಗೂ ಹೇಳುವಂಥದ್ದು. ಇದಕ್ಕೆ ನ್ಯಾಯ ಸಿಗಬೇಕಾ ಇಲ್ವಾ ಅಂತ ನೀವು ಆಲೋಚನೆ ಮಾಡಿಕೊಳ್ಳಿ. ಸೌಜನ್ಯಲಂತ ಒಂದು ಶಾಲಾ ಯೂನಿಫಾರ್ಮಿನಲ್ಲಿರುವಂಥ ವಿದ್ಯಾರ್ಥಿನಿ ಅತ್ಯಾಚಾರ ಮಾಡಿ ಕೊಂದು ಮರ್ಮಾಂಗಕ್ಕೆ ಮಣ್ಣು ತುಂಬಿಸಿ ನಡುಬೀದಿಯಲ್ಲಿ ಬಿಸಾಡಿ ಹೋದಂಥ ಘಟನೆಯನ್ನ ಪಂಚಭೂತ ಸಾಕ್ಷಿಯಾಗಿ, ತುಳುನಾಡ ಧರ್ಮದೈವಗಳ ಸಾಕ್ಷಿಯಾಗಿ ಹೇಳುವಂಥದ್ದು. ನಡೆದ ಘಟನೆ ನಡೆದಿದೆಯಾ ಇಲ್ಲವೋ ಎಸ್ ಐ ಟಿ ಅಧಿಕಾರಿಗಳೇ ಗಮನಿಸಿ. ಇತ್ತ ಒಂದು ಸಾಕ್ಷಿ ನಾಶಕ್ಕೋಸ್ಕರ ಬೇರೆ ನೂರಾರು, ಒಂದು ಐದಾರು ಜನ ಅಲ್ಲಿ ಸತ್ತಿದ್ದಾರೆ. ಈ ಘಟನೆಗಳನ್ನ ಕಣ್ಣಾರೆ ನೋಡಿದವರಿದ್ದಾರೆ. ಒಂದು ಎಲ್ಲಿಯೋ ಒಂದು ದೇವರ ದರ್ಶನಕ್ಕಿಂತ ಬಂದವರು ಆ ಒಂದು ವಸತಿ ಗೃಹದಲ್ಲಿ ವಿಲಾಸಗಳು ಇದ್ದು ಸಾಯುವುದಂದರೆ ಎಸ್ ಐ ಟಿ ಅಧಿಕಾರಿಗಳೇ ಗಮನಿಸಿ, ಅಲ್ಲ ಮುಖ್ಯಮಂತ್ರಿಗಳೇ ಗಮನಿಸಿ, ಈ ಘಟನೆಗಳು ಅಲ್ಲಿ ಸಂಭವಿಸಿದೆ. ಒಂದು ಕವಿಯ ಕಲ್ಪನೆ ಅಲ್ಲ, ಒಂದು ಬರಹಗಾರನ ಕ ಬರಹ ಅಲ್ಲ, ಸಾಹಿತ್ಯ ಸಾಹಿತ್ಯ ಅಲ್ಲ. ಎಸ್ ಐ ಟಿ ಅಧಿಕಾರಿಗಳೇ, ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಧರ್ಮಾಧಿಕಾರಿಗಳೇ, ಇದು ನಿಮಗೆ ಗೊತ್ತಿದ್ದು ನ್ಯಾಯ ಕೊಡಲಿಕ್ಕೆ ನಿಮಗೆ ಆಗದೆ ಹೋದ ಹೋಯ್ತೆ. ಮಾನವನಿಗೆ ಉತ್ತರ ಕೊಡೋದು ಬೇಡ. ಅನ್ನಪ್ಪನೇ ನಾಳೆ ಪ್ರತ್ಯಕ್ಷವಾಗಿ ನಿಮಗೆ ಬಂದು ತುಳುನಾಡ ಧರ್ಮಗಳು ಕೊಡಮಂದಯನ ಬಂಗಾಡಿಯ ಉಳ್ಳಾಲ್ತಿ ನಿಮಗೆ ಕನಸಿನಲ್ಲಿ ಪ್ರತ್ಯಕ್ಷವಾಗಿ ಬಂದು ನಿಮ್ಮನ್ನು ಪ್ರಶ್ನೆ ಮಾಡಿದರೆ ಇಂಥ ಮುಗ್ಧ ಜೀವಗಳಿಗೆ ನ್ಯಾಯ ಕೊಡಲಿಕ್ಕೆ ನಿಮ್ಮನ್ನು ನಾನು ಅಷ್ಟು ದೂರದಿಂದ ತುಳುನಾಡಿಗೆ ತರಿಸಿಕೊಂಡೆ, ಯಾಕೆ ನಿಮಗೆ ಇದಕ್ಕೆ ನ್ಯಾಯ ಕೊಡಲಿಕ್ಕೆ ಆಗದೆ ಹೋಯಿತು ಅಂತೇಳಿ ನಿಮ್ಮಲ್ಲಿ ಪ್ರಶ್ನೆ ಮಾಡಿದರೆ ಧರ್ಮಾಧಿಕಾರಿಗಳೇ ನಿಮ್ಮನ್ನು ಕೇಳುವಂಥದ್ದು, ನೀವು ನಿಮ್ಮ ನಿತ್ಯ ಜಪಾನುಷ್ಠಾನ ಮಾಡಿ ಅನ್ನಪ್ಪರನ್ನ ಪಂಚದೈವಗಳಿಗೋ ನೀವು ಪ್ರಾರ್ಥನೆ ಮಾಡುವಂಥ ಸಮಯದಲ್ಲಿ ನಿಮ್ಮನ್ನು ಆ ದೈವಗಳು ಮರುಪ್ರಶ್ನೆಯನ್ನು ನಿಮ್ಮ ಕಡೆ ಮಾಡಿದಾಗ ಯಾವ ರೀತಿ ಉತ್ತರಗಳಿರ್ಬೋದು ಧರ್ಮಾಧಿಕಾರಿಗಳೇ ನಿಮ್ಮ ಹತ್ರ? ಸತ್ತದ್ದು ಹೌದು, ಕೊಂದದ್ದು ಯಾರು, ಯಾಕೋಸ್ಕರ ನೀವು ಈ ರೀತಿಯಾಗಿ ಪ್ರಭಾವವನ್ನು ಮಾಡಿದ್ದೀರಿ ಅಂತೇಳಿ ನಿಮ್ಮ ಹತ್ರ ಧರ್ಮಾಧಿಕಾರಿಗಳ ಹತ್ರ ಧರ್ಮದೈವಗಳು ಪ್ರಾರ್ಥನೆ ನಿಮ್ಮಂಥ ಮರುಪ್ರಶ್ನೆ ಮಾಡಿದರೆ ಯಾವ ರೀತಿಯ ಉತ್ತರಗಳಿರ್ಬೋದು? ಆ ಮುಗ್ಧ ಜೀವದ ಕೂಗುಗಳು, ಆ ಮುಗ್ಧ ಜೀವದ ನೋವುಗಳು, ಸಮ್ ಒಂದು ಚಿಕ್ಕ ಮುಳ್ಳು ನಮಗೆ ತಾಗಿದ್ರೂ ನೋವು ತಡೀಲಿಕ್ಕೆ ಆಗ್ತಾ ಇಲ್ಲ. ಅಂಥ ಜಾಗದಲ್ಲಿ ಒಂದು ಜೀವಗಳನ್ನೇ ಬೆಂಕಿ ಕೊಟ್ಟು ಸುಟ್ಟು ಕರಕಲು ಮಾಡಿದಾಗ ನೋವುಗಳು ಹೇಗಿರಬಹುದು? ಅತ್ಯಾಚಾರ ಮಾಡಿ ಮರ್ಮಾಕಕ್ಕೆ ಮಣ್ಣು ತುಂಬಿದಾಗ ಆ ನೋವುಗಳನ್ನು ಗ್ರಹಿಸ್ಕೊಳ್ಳಿ, ನೀವು ಮಾನವರಲ್ವೇ, ಗ್ರಹಿಸ್ಕೊಳ್ಳಿ ಅಂತ ಹೇಳುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳೇ ಗ್ರಹಿಸ್ಕೊಳ್ಳಿ, ನಿಮಗೆ ನೋವಾಗದೆ ಹೋಯ್ತಾ ಅಂತ ಹೇಳುವಂಥದ್ದು, ನೋವಾಗದೆ ಹೋಯ್ತಲ್ಲ. ತುಳುನಾಡ ಧರ್ಮದೈವಗಳು ಆ ಎಸ್ ಐ ಟಿಗೆ ಒಳ್ಳೆಯ ಮನಸ್ಸನ್ನು ಕೊಟ್ಟು ಅಧಿಕಾರಿಗಳನ್ನು ಬದಲಾಯಿಸಿ ಯೋಗ್ಯವಾದಂಥ ದೈವಭಕ್ತರು ಏನೇ ಇರಬಹುದು, ಪ್ರಧಾನಿಯಾಗಲಿ ಅಲ್ಲ ಒಂದು ಪೊಲೀಸ್ ಅಧಿಕಾರಿಗಳಾಗಲಿ ಪೊಲೀಸ್ ವರಿಷ್ಠರೇ ಇರಲಿ, ಪ್ರತಿಯೊಬ್ಬರೂ ದೈವಭಕ್ತರಾಗಿರುತ್ತಾರೆ. ಆತನಲ್ಲಿ ಕಾನೂನು ಸಂವಿಧಾನದ ಕಾನೂನಿನ ಪ್ರಜ್ಞೆಯ ಜೊತೆಗೆ ಒಂದು ದೈವಭಕ್ತಿ ಎಂಬುದು ಆತನ ಹೃದಯದಲ್ಲಿರ್ತದೆ. ಆ ಹೃದಯವಂತ ಅಧಿಕಾರಿಗಳನ್ನು ತನ್ನಿ. ನೀವು ನಿಮಗೆ ನ್ಯಾಯ ಕೊಡಲು ಹಿಂದೇಟು ಹಾಕಿದರೆ, ಬಂದ ತುಳುನಾಡಿನಿಂದ ಹಿಂದೆ ಹೋಗಬೇಕಿದ್ರೆ ಸತ್ಯಗೋಚರ ಆಗ್ತದೆ ನಿಮ್ಗೆ. ನೋಡಿ, ಸತ್ಯಗೋಚರ ಆಗ್ತದೆ. ನೀವು ಇಲ್ಲಿ ತುಳುನಾಡಿಗೆ ಬಂದು, dharmasthalada ಅನ್ನಪ್ಪನ ಮಣ್ಣಿಗೆ ಬಂದು, ಕುಡುಮದ ಅನ್ನಪ್ಪನ ಮಣ್ಣಿಗೆ ಬಂದು ಹಣಕ್ಕೋಸ್ಕರ ನ್ಯಾಯವನ್ನು ಮಾರಿಕೊಂಡ್ರೆ, ಮುಗ್ಧರಿಗೆ ನ್ಯಾಯ ಸಿಕ್ಕುವಲ್ಲಿ ನಿಮ್ಮ ಹಣ ಅಡ್ಡ ಬಂದ್ರೆ, ಇಲ್ಲಿಂದ ಮರಳಿ ನೀವು ನಿಮ್ಮ ನಿಮ್ಮ ಊರಿಗೆ ಹೋಗುವ ಮುಂಚೆ ತುಳುನಾಡ ಧರ್ಮ ದೈವಗಳು ನ್ಯಾಯ ತೀರ್ಮಾನ ಕೊಡ್ತಾವೆ ನಿಮ್ಗೆ. ಯಾವ ಯಾವ ಮನೆಯಲ್ಲಿ ಯಾವ ಯಾವ ರೀತಿಯ ಬರ್ಬರವಾದ ದುಃಖಗಳು ಸಂಭವಿಸಿದೆಯೋ, ಯಾವ ಅನ್ಯಾಯಗಳು ಅನಾಚಾರಗಳು ಸಂಭವಿಸಿದೆಯೋ, ಇದು ಎಲ್ಲವೂ ನಿಮ್ಮ ಮನೆಯಲ್ಲಿ ಸಂಭವಿಸ್ತದೆ ಮುಂದಿನ ದಿನ. ಎಸ್ ಐ ಟಿ ಅಧಿಕಾರಿಗಳೇ ಗಮನಿಸಿ, ಇಲ್ಲಿ ಪ್ರತಿಯೊಂದು ಇತಿಹಾಸವು ಕಾರ್ಕಳದ ಭೈರವರಸನ್ನು ಸುಡುಸೂಕರ ಮಾಡಿದ್ದು ಕಲ್ಲುರ್ಟಿ ಎಂಬುದು, ಕಲ್ಲುರ್ಟಿ ಕಲ್ಕುಡ ಎಂಬುದನ್ನು ನೆನಪಿಡಿ. ಅಂದು ಅದೇ ರಾಜವಂಶನು ಇದೇ ಈ ಮುಗ್ಧ ಅಕ್ಕ ತಂಗಿಗೆ ಕೊಟ್ಟಂತಹ ಚಿತ್ರಹಿಂಸೆಯ ಫಲವಾಗಿ ಪ್ರೇತಾತ್ಮಗಳಾಗಿ ಅವರನ್ನ ಸುಟ್ಟು ಸುಡುಕರ ಮಾಡಿದಂತಹ ಕಥೆಗಳಿದೆ. ಅನೇಕ ಉಳ್ಳಾಲ್ತಿಯ ಕಥೆಗಳಿದೆ. ತುಳುನಾಡಿನ ಧರ್ಮದೈವಗಳು ಕೋಟಿ ಚೆನ್ನಯರು ಇರ್ಬೋದು, ಕಾಣದ ಕಟದರು, ಕಲಲ ಮುದ್ದರು ಇರ್ಬೋದು, ಕಲ್ಲುರ್ಟಿ ಇರ್ಬೋದು, ಕಲ್ಕುಡ ಇರ್ಬೋದು, ಮುಕಾಂಬಿ ಗುಳಿಗ ಇರ್ಬೋದು, ಉಳ್ಳಾಲ್ತಿ ಇರ್ಬೋದು, ಯಾವುದೇ ಇರುವುದು ಬೇರೆ ಬೇರೆ ದೈವಗಳಿದ್ರೆ ಎಲ್ಲವೂ ದೌರ್ಜನ್ಯಕ್ಕೊಳಗಾದಂಥ ವ್ಯಕ್ತಿಗಳ ವಿರುದ್ಧ ಆ ಯಾರು ಅನ್ಯಾಯ ಮಾಡಿದಾರ, ಅನಾಚಾರ ಮಾಡಿದಾರ, ಇವರ ಮೇಲೆ ದೌರ್ಜನ್ಯವನ್ನು ಮಾಡಿದವರ ಮೇಲೆ ಅವರನ್ನು ಕೊಂದು ಸುಡುಸೂಕರ ಮಾಡಿದವರು, ಸಂಪತ್ತನ್ನೇ ಸುಡುಸೂಕರ ಮಾಡಿದಂಥ ಇತಿಹಾಸ ಇರುವಂಥದ್ದು. ಈ ಮಾತನ್ನ, ಇವತ್ತಿನ ಮಾತನ್ನು ನಾನು ನನ್ನ ಆರಾಧ್ಯ ದೈವ ಗುಡಚಾಮುಂಡಿಗೂ ಅಣ್ಣಪ್ಪನ ಮಡಿಲಿಗೂ ಹಾಕ್ತೇನೆ. ಯಾವ ರೀತಿಯಲ್ಲಿ ನೀವು ಎಷ್ಟೇ ಅನ್ಯಾಯ ಮಾಡಿದರೂ ಬೇಜಾರಿಲ್ಲ. ಇನ್ನು ಮುಂದಿನ ದಿನ ನೀವು ಯಾರಿಗೂ ನ್ಯಾಯ ಕೊಡದೆ ದೂರುದಾರರನ್ನು ಒಡೆಯಿರಿ, ಬಡೀರಿ, ಚಿತ್ರಹಿಂಸೆ ಕೊಡಿ, ಜೈಲಿಗೆ ಕಳಿಸಿ. ಆದರೆ ಒಂದು ನೆನಪಿಡಿ, ಧರ್ಮದೈವಲ ಕೆಂಗಣ್ಣಿಗೆ ಗುರಿಯಾಗಬೇಡಿ, ದೈವ ಕೋಪಕ್ಕೆ ಒಳಗಾಗಬೇಡಿ ಅಂತ ಹೇಳುವಂಥದ್ದು. ದೈವ ಕೋಪಕ್ಕೆ ಒಳಗಾಗಬೇಡಿ, ಹೋರಾಟವೂ ನಿಲ್ಲುವುದಿಲ್ಲ. ನಿಮ್ಮ ಶಿಕ್ಷೆಯನ್ನ ನೀವು ನೀಡುವಂಥ ಅನ್ಯಾಯದ ಶಿಕ್ಷೆಗೂ ನಾವು ತಲೆಬಾಗಲಿಕ್ಕೆ ಸಿದ್ಧರಿದ್ದೇವೆ ಸಿದ್ಧರಿದ್ದೇವೆ. ಆದರೆ ತುಳುನಾಡ ಧರ್ಮದೈವಗಳು ಈ ಮಣ್ಣಿನಲ್ಲಿ ಕಣ ಕಣದಲ್ಲಿ ನೆಲೆ ನಿಂತಂಥ ಧರ್ಮದೈವಗಳು ಮಾತ್ರ ಇದನ್ನು ಇದಕ್ಕೊಂದು ಎರಡರಿಂದ ಒಂದು ತೀರ್ಮಾನವನ್ನು ತೆಗೆದುಕೊಟ್ಟೇ ಕೊಡ್ತಾರೆ. ಎರಡರಿಂದ ಒಂದು ತೀರ್ಮಾನ ಆಗೇ ಆಗ್ತದೆ. ನಿಮಗೆಲ್ಲರಿಗೂ ದೇವರು ಕೊಟ್ಟಂತ ನಿಮಗೆ ಇಂಥ ವೃತ್ತಿ ಮತ್ತು ವಿದ್ಯೆ ಮತ್ತು ನಿಮ್ಮ ಸ್ಥಾನಮಾನಗಳ ಜೊತೆಗೆ ನಮ್ಮ ಜೀವನ ನಿರ್ವಹಿಸಲಿಕ್ಕೆ, ಕುಟುಂಬವನ್ನು ಸಲಹಿಸಕ್ಕೋಸ್ಕರ ಅದಕ್ಕಾಗಿಯೇ ಸಂಬಳ ಅಂತ ಮೌಲ್ಯ ವೇತನ ಎಂಬ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ನಿಮಗೆ ವಿಷವಾಗಿ ಹೋಯ್ತೆ, ಅಷ್ಟು ಸಾಲದೇ ಹೋಯ್ತೆ ನಿಮಗೆ. ಈ ವೇತನಗಳನ್ನು ದೇವರು ಕೊಟ್ಟಂತ ವೇತನ, ಆ ವೇತನಕ್ಕೆ ಯಾವ ರೀತಿ ನ್ಯಾಯವನ್ನು ಕೊಡ್ತೀರಿ ಅಂತ ಕೇಳುವಂಥದ್ದು. ಒಂದು ಅಗುಳು ಅನ್ನ ಬೇಯ್ತದಲ್ಲ ನಿಮ್ಮ ಮನೆಯಲ್ಲಿ. ನೀವು ಬ್ರಿಟಿಷರಲ್ಲ, ನೀವು ಪೋರ್ಚುಗೀಸರಲ್ಲ, ನೀವು ಡಚ್ಚರಲ್ಲ, ನೀವು ಭಯೋತ್ಪಾದಕರಲ್ಲ, ನೀವು ನಮ್ಮನ್ನು ರಕ್ಷಣೆ ಮಾಡುವ, ನಿಮ್ಮಲ್ಲಿ ದೇವರನ್ನು ಕಾಣ್ತೇವೆ ನಾವು. ನಮ್ಮ ದೈವವನ್ನು ನಮ್ಮನ್ನು ಮಾನಸಿಕವಾಗಿ ರಕ್ಷಣೆ ಮಾಡಿದರೆ ನಮ್ಮನ್ನು ಶಾರೀರಿಕವಾಗಿ ಸಾಮಾಜಿಕವಾಗಿ ರಕ್ಷಣೆ ಮಾಡುವವರು ನೀವು. ನಿಮ್ಮಲ್ಲಿ ದೇವರ ಜಾಗದಲ್ಲಿ ನಿಂತು ನೋಡುವಂಥ ಗೌರವ ಇದೆ. ನಿಮಗೆ ನೀಡುವಂಥ ಸಂಬಳವನ್ನು, ನಿಮಗೆ ನೀಡುವಂಥ ವೇತನವನ್ನು, ಹೆಂಡತಿ ಮಕ್ಕಳಿಗೆ ಅನ್ನ ಕೊಡುವಾಗ ಈ ರೀತಿಯಾಗಿ ದೌರ್ಜನ್ಯ ಸೌಜನ್ಯನ ನೋವು ನಿಮಗೆ ಅರ್ಥವಾಗಬೇಕಿತ್ತು. ವೇದವಲ್ಲಿ ಸುಟ್ಟು ಕರಕಲಾಗುವ ನೋವು ನಿಮಗೆ ಅರ್ಥ ಆಗಬೇಕು. ಆನೆ ಮಾವುತನ ಬರ್ಬರತೆ ಅರ್ಥ ಆಗಬೇಕು. ಪದ್ಮಲತಲ ನೋವು ನಿಮಗೆ ಅರ್ಥ ಆಗಬೇಕು. ನೂರಾರು ಮುಗ್ಧ ಬಡವರ ನೋವಿನ ಕಣ್ಣೀರ ಕಥೆಗಳು ನಿಮಗೆ ಅರ್ಥ ಆಗಬೇಕು. ನ್ಯಾಯ ನೀಡಿದಂಥ ನ್ಯಾಯಪೀಠದಲ್ಲಿ ಅಣ್ಣಪ್ಪನ ನಡೆಯಲ್ಲಿ ನೀವೇ ಅನಾಚಾರಗಳಾಗಿ ಹೋದರೆ, ನೀವೇ ಅನ್ಯಾಯಗಳ ಮಾಡಿದರೆ, ನೀವೇ ಪಾಪಿಗಳಾದ್ರ ನೀವು. ಮುಂದಿನ ದಿನ ಈ ತೀರ್ಮಾನ ತುಳುನಾಡ ಧರ್ಮದೈವಲಿಗೆ ಬಿಟ್ಟದಂತ.